ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಸಂದೀಪ ಪಿ ಭರಣಿ ಅವರು ಆರೋಗ್ಯ ನಿರೀಕ್ಷಣಾಧಿಕಾರಿ ಅಶೋಕ್ ಪಾಟೀಲ್ ಅವರ ವಿರುದ್ಧ ಹಣಕ್ಕೆ ಉಚಿತ ಔಷಧ ಮಾತ್ರೆಗಳನ್ನು ಮಾರಾಟ ಮಾಡಿದ್ದಾರೆ ಎನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಸರ್ಕಾರ ನೌಕರರ ಕೈತುಂಬ ಸಂಬಳ ನೀಡಿದರೂ ಕೂಡ ಅಕ್ರಮ ಹಣದ ಆಸೆಗೆ ಬಿದ್ದು ಸಾರ್ವಜನಿಕರಿಗೆ ಮೋಸ ಮಾಡುವುದು ಹೊಸದೇನಲ್ಲ. ಹೌದು ವೀಕ್ಷಕರೇ, ಕಲಬುರಗಿ ನಗರದಲ್ಲಿಂದು ಕಲ್ಯಾಣ ಕರ್ನಾಟಕದ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಸಂದೀಪ ಭರಣಿ ಅವರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಕಲಬುರಗಿ ತಾಲೂಕಿನ ಹಿರೇಸಾವಳಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯ ನಿರೀಕ್ಷಣಾಧಿಕಾರಿಯಾಗಿರುವ ಅಶೋಕ್ ಪಾಟೀಲ್ ಅವರು ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಬರುವ ಹುಣಸಿ ಹಡಗಿಲ್ ಗ್ರಾಮಕ್ಕೆ ಹೋಗಿ ರೋಗಿಗಳನ್ನು ತಪಾಸಣೆ ಮಾಡದೆ ಸಾಯಂಕಾಲ 6 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಇಟಿಕಾಕೆ ಗ್ರಾಮದಲ್ಲಿ ತಮ್ಮ ಖಾಸಗಿ ಆಸ್ಪತ್ರೆಯನ್ನು ನಡೆಸ್ತಿದ್ದಾರೆ. ಇಲ್ಲಿಗೆ ಬರುವ ರೋಗಿಗಳಿಗೆ ಸರ್ಕಾರದಿಂದ ಬಂದಂಥ ಉಚಿತ ಮಾತ್ರೆಗಳನ್ನು ಮುಂತಾದ ಆರೋಗ್ಯ ಸಾಮಗ್ರಿಗಳನ್ನು ನೀಡಿ ಪ್ರತಿಯೊಬ್ಬರಿಂದ 500ರಿಂದ 1000 ರೂಪಾಯಿವರೆಗೂ ಹಣವನ್ನು ಪಡೀತಿದ್ದಾರೆ ಅಂತ ಕಲಬುರಗಿ DHO ಅವರಿಗೆ ಕಳೆದ 2 ತಿಂಗಳ ಹಿಂದೆಯ ದೂರನ್ನು ನೀಡಿದರೂ ಕೂಡ ಇಲ್ಲಿ ತನಕ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ ಎನ್ನುವಂಥ ಆರೋಪವನ್ನು ಮಾಡಿದರು. ಈ ಕುರಿತು ಕೂಡಲೇ ಸೂಕ್ತ ಕ್ರಮವನ್ನು ಕೈಗೊಂಡು ಅಶೋಕ್ ಪಾಟೀಲ್ ಅವರನ್ನು ಕೂಡಲೇ ಅಮಾನತುಗೊಳಿಸಬೇಕು ಮತ್ತು ಕಲಬುರಗಿ DHO ಮತ್ತು THO ಅವರನ್ನು ವರ್ಗಾವಣೆ ಮಾಡಬೇಕು. ಒಂದು ವಾರದಲ್ಲಿ ಸೂಕ್ತ ಕ್ರಮವನ್ನು ಕೈಗೊಳ್ಳದೇ ಇದ್ದರೆ ಕಲಬುರಗಿ DHO ಕಚೇರಿಯ ಎದುರು ಉಗ್ರವಾದ ಹೋರಾಟವನ್ನು ನಡೆಸಬೇಕಾಗುತ್ತದೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ ಖರ್ಗೆ ಅವರಿಗೆ, ಸಂಬಂಧಪಟ್ಟ ಶಾಸಕರಿಗೆ ಈ ಸುದ್ದಿಗೋಷ್ಠಿಯ ಮೂಲಕ ಮನವಿಯನ್ನ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಗೌತಮ್ ಗಣಜಲಖೇಡ್ ಹಾಗೂ ಸತೀಶ್ ಕಡೂಲ್ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಾಹುಲ್ ಅಣ್ಣನವರ್, suddi9tv, Kalaburagi.
ಪತ್ರಿಕಾ ಮಿತ್ರ ಮಾಧ್ಯಮದವರಿಗೆ ಮುಂಜಾನೆಯ ಶುಭಾಶಯಗಳು. ಇವತ್ತಿನ ದಿವಸ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂತಹ ಗೌತಮ್ ಗಣಜಿಲ್ ಅವರು, ಸತೀಶ್ ಕಡೂನ್ ಅವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಇವತ್ತೇನು ವಿಶೇಷಪ್ಪ ಅಂತಂದ್ರೆ, 2 ತಿಂಗಳ ಹಿಂದ್ಗಡೆ ಕಲಬುರಗಿ ನಗರದ ಏನು ಸವಳಗಿ ಗ್ರಾಮದಲ್ಲಿ, ಹಿರಿಯ ಸವಳಗಿ ಗ್ರಾಮದಲ್ಲಿ ನಿರೀಕ್ಷಣಾಧಿಕಾರಿಯಾದಂಥ ಅಶೋಕ್ ಪಾಟೀಲ್ ಅವರು ಏನು ಹುಂಚಡಗಿಯಲ್ಲ ಗ್ರಾಮಕ್ಕೆ ಏನಪ್ಪಾ ಅಂದ್ರೆ ನಿರೀಕ್ಷಣಾಧಿಕಾರಿ ಅಂತ ಏನು ನೇಮಕ ಮಾಡಿರ್ತಾರೆ. ಅವರು ಸರ್ಕಾರದಿಂದ ಬಂದಂತ ಏನಪ್ಪಾ ಅಂದ್ರೆ ಮೆಡಿಸಿನ್ಸ್ಗಳು, ಸರ್ಕಾರದಿಂದ ಬಂದಂತ ಮೆಡಿಸಿನ್ಸ್ಗಳು, ಇಂಜೆಕ್ಷನ್ ಆಗಿರ್ಬೋದು ಇವತ್ತು ಮತ್ತು ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಒಂದು ಔಷಧಿಗಳಾಗಿರ್ಬೋದು, ಬಡ ಕುಟುಂಬಗಳಿಗೆ, ಬಡ ಕಾರ್ಮಿಕರಿಗೆ ವಿತರಣೆ ಮಾಡ್ಬೇಕಂತ ಏನಪ್ಪಾ ಅಂದ್ರೆ ಸರ್ಕಾರ ಗೈಡ್ಲೈನ್ಸ್ ಮಾಡಿರುತ್ತದೆ. ಆದ್ರೆ ನಿರೀಕ್ಷಣಾಧಿಕಾರಿಯಾದಂತ ಅಶೋಕ್ ಪಾಟೀಲ್ ಅವರು ಅಲ್ಲಿ ಹುಂಚಿ ಅಡಿಲ್ ಗ್ರಾಮದಲ್ಲಿ ಬರೀ 1 ಗಂಟೆ ಮಾತ್ರ ಏನಪ್ಪಾ ಅಂದ್ರೆ ಅಲ್ಲಿ ಆರೋಗ್ಯ ಕೇಂದ್ರದಲ್ಲಿ ಕೂತ್ಕೊಂಡು ಮತ್ತೆ ಮಧ್ಯಾಹ್ನದ ನಂತರ ಈ ಏನು ಸೆಂಟ್ರಲ್ ಜೈಲ್ ಮುಂಭಾಗದಲ್ಲಿ ಇರ್ತಕ್ಕಂಥ ಕಣದಾಳ ಗ್ರಾಮದ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಇಟಗಾಕೆ ಗ್ರಾಮದಲ್ಲಿ ಒಂದು ಖಾಸಗಿ ಏನಪ್ಪಾ ಅಂದ್ರೆ ದವಾಖಾನೆ ತೆರೆದುಕೊಂಡು ಏನಪ್ಪಾ ರಾಜಾರೋಷವಾಗಿ ಯಾರಿಗೂ ಹೇಳದೆ ಕೇಳದೆ ರಾಜಾರೋಷವಾಗಿ ಸರ್ಕಾರದಂತ ಬಂದಂತ ಒಂದು ಏನಪ್ಪಾ ಅಂದ್ರೆ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಮೆಡಿಸಿನ್ ಆಗಿರ್ಬೋದು, ಏನಪ್ಪಾ ಗರೀಬರಿಗೆ ಏನಪ್ಪಾ ಅಂದ್ರೆ ವಿತರಣೆ ಮಾಡಿ ಅವರಿಂದ ದುಡ್ಡು ದೋಚುವಂತ ಕೆಲಸ ಮಾಡ್ತಕ್ಕಂತ ಕೆಲಸ ಮಾಡ್ತಾ ಇದ್ದಾನೆ. ಅಲ್ಲಿ ಇಟ್ಗಾಕೆರೆ ಗ್ರಾಮದ ನಿವಾಸಿಗಳು ನಮಗೆ ಕರೆ ಮಾಡಿ ಏನಪ್ಪಾ ಅಂತಂದ್ರೆ ನಮ್ಮ ಗ್ರಾಮದಲ್ಲಿ ಏನಂದ್ರೆ ಗರೀಬರಿಗೆ ತಕ್ಲೀಫ್ ಆದಾಗ ಇವಲ್ಲಿ ಯಾವುದೇ ಒಂದು ಆಸ್ಪತ್ರೆ ಇಲ್ಲಣ್ಣ, ಹಿಂಗ ಏನಪ್ಪಾ ಅಂದ್ರೆ ಪ್ರೈವೇಟ್ ಗೌರ್ಮೆಂಟ್ ಅಧಿಕಾರಿಯಾಗಿ ಒಂದು ಪ್ರೈವೇಟ್ ಕ್ಲಿನಿಕ್ ಮಾಡ್ಕೊಂಡು ಇಲ್ಲಿ ದುಡ್ಡು ವಸೂಲಿ ಮಾಡುವಂತ ಕೆಲಸ ಮಾಡ್ತಾ ಇದ್ದಾನೆ ಅಂತ ನಮಗೆ ಕರೆ ಬಂದಾಗ ತಕ್ಷಣ ನಾವು ಈ ಇಟಗಾಕಿ ಗ್ರಾಮಕ್ಕೆ ಹೋಗಿ ನಾವು ಡಾಕ್ಟರ್ ಏನಪ್ಪಾ ಅಂದ್ರೆ ಅಶೋಕ್ ಪಾಟೀಲ್ ಅವರಿಗೆ ನಾವು ಒಂದು ಹಾಸ್ಪಿಟಲ್ ಅಲ್ಲಿ ಒಳಗಡೆ ಹೋಗುವ ಸಂದರ್ಭದಲ್ಲಿ ಆಲ್ರೆಡಿ ಒಂದು ಪೇಷಂಟ್ ಏನಪ್ಪಾ ಅಂದ್ರ ನೋಡ್ತಾ ಇದ್ರು. ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ನಾವು ವಿಡಿಯೋ ಮುಖಾಂತರ 500 ರೂಪಾಯಿ ದುಡ್ಡು ತಗೋದು ವಿಡಿಯೋ ಮುಖಾಂತರ ನಾವೇನಪ್ಪಾ ಅಂದ್ರ ಒಳಗಡೆ ಏನಪ್ಪಾ ಅಂದ್ರ ಡಾಕ್ಟರ್ಗೆ ನಾವು ಇವತ್ತು ವಿಡಿಯೋ ಮುಖಾಂತರ ಸಾಕ್ಷಿ ಸಮೇತರ ಹಿಡಿದಿರ್ತೀವಿ. ಈ ಸಂಬಂಧ ನಾವು ಈ ಒಂದು ಕೇಸಿನ ವಿಚಾರಣೆ ಏನಪ್ಪಾ ಅಂದ್ರೆ ನಾವು ಸಂಬಂಧಪಟ್ಟ DH ಅವರಿಗೆ ಮತ್ತೆ TH ಅವರಿಗೆ ಏನಪ್ಪಾ ಅಂದ್ರೆ ನಾವು ಮನವಿ ಕೂಡ ಕೊಟ್ಟಿದ್ದೇವೆ. ವಿಡಿಯೋ ಸಾಕ್ಷಿ ಸಮೇತ ಏನಪ್ಪಾ ಅಂದ್ರೆ ನಾವು ಅವರಿಗೆ ಒಂದು ಮನವಿ ಕೊಟ್ಟಿದ್ದೇವೆ. ಕೊಟ್ಟರು ಕೂಡ ಯಾವುದೇ ಒಂದು ಅಧಿಕಾರಿಗಳು ಆದಂತ ಘಟನೆ ಸ್ಥಳಕ್ಕೆ ಹೋಗಿ ಯಾವುದೇ ಒಂದು ವೀಕ್ಷಣೆ ಮಾಡಿಲ್ಲ. ಕೇಳಕ್ ಹೋದ್ರೆ ಇಲ್ಲಪ್ಪ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇದೆ, ಹೋಗ್ತೀವಿ, ಇವತ್ತು ಹೋಗ್ತೀವಿ, ನಾಳೆ ಹೋಗ್ತೀವಿ ಅಂತ ಹೇಳಿ ಆ ಅಧಿಕಾರಿಗಳು ಕೂಡ ಏನಪ್ಪಾ ಅಂದ್ರೆ ಅಶೋಕ್ ಪಾಟೀಲ್ ನಿರೀಕ್ಷಣಾಧಿಕಾರಿ ಅವರು ಕೂಡ ಶಾಮೀಲಾಗಿ ಈ ಕೇಸ್ ಮುಚ್ಚು ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಕೂಡಲೇ ಏನಪ್ಪಾ ಅಂತಂದ್ರ DH ಅವರು ಹಾಗೂ TH ಅವರು ಮತ್ತೆ ಮರು ಹೋಗಿ ಏನಪ್ಪಾ ಅಂದ್ರೆ ವಿಚಾರಣೆ ಮಾಡಿ ಅಶೋಕ್ ಪಾಟೀಲ್ ನಿರೀಕ್ಷಣಾಧಿಕಾರಿ ಏನಪ್ಪಾ ಅಂದ್ರ ಅವ್ರಿಗೆ ಕೂಡಲೇ ಏನಪ್ಪಾ ಅಂದ್ರ ಸಸ್ಪೆಂಡ್ ಮಾಡ್ಬೇಕಂತ ಈ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಮನವಿ ಮಾಡ್ತಾ ಇದ್ದೇವೆ. ಒಂದು ವೇಳೆ ತಾವೇನಾದರೂ ಒಂದು ಅಧಿಕಾರಿ ನೀವು DH ಹೋಗಿ ಅವನಿಗೆ ಅಮಾನತು ಮಾಡದಿದ್ದಲ್ಲಿ DH ಕಚೇರಿ ಮುಂದೆ ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಂತ ನಾವು ಪತ್ರಿಕಾ ಮುಖಾಂತರ ನಾವು DH ಅವರಿಗೆ ಹೇಳಕ್ ಇಷ್ಟಪಡ್ತೇವೆ. ಈ ಕಲಬುರಗಿ ಜಿಲ್ಲೆಯಲ್ಲೆಲ್ಲ ಸುತ್ತಮುತ್ತ ಹಳ್ಳಿಗಳಲ್ಲಿ ಏನ್ ನಕಲಿ ವೈದ್ಯರ ಹಾವಳಿ ಹೆಚ್ಚಾಗ್ತಾ ಇದೆ. ನಕಲಿ ವೈದ್ಯರ ಹಾವಳಿ ಏನಪ್ಪಾ ಅಂದ್ರೆ ಈಗಾಗಲೇ ಮಳೆಗಾಲ ಸ್ಟಾರ್ಟ್ ಆಯ್ತು. ಈಗ ಪ್ರತಿಯೊಂದು ಮನೆಯಲ್ಲಿ ಕುಟುಂಬದಲ್ಲಿ ಒಂದು ಆರೋಗ್ಯ ಸಮಸ್ಯೆ ಏರುಪೇರು ಇರ್ತಕ್ಕಂಥದ್ದು. ಇವತ್ತು ನಾವು ಸಿಟಿಯಲ್ಲಿ ಇರ್ತೀವಿ, ನಾವು ಎಜುಕೇಟೆಡ್ ಇರ್ತೀವಿ, ಹಳ್ಳಿಗಳಲ್ಲಿ ಏನೋ ಅನ್ಎಜುಕೇಟೆಡ್ ಜನಗಳು ಇರ್ತಾರೆ. ಈ RMP ಡಾಕ್ಟರ್ಗಳು ದೊಡ್ಡ ದೊಡ್ಡ ಕ್ಲಿನಿಕ್ ಹಾಕೊಂಡು DHO DH ಏನಪ್ಪಾ ಅಂದ್ರೆ ಶಾಮೀಲಾಗಿ ಅವ್ರಿಗೆ ಮಂತ್ಲಿ ದುಡ್ಡು ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅಂತಲ್ಲಿ ಏನಪ್ಪಾ ಅಂದ್ರೆ ತಾಲೂಕು ಅಧಿಕಾರಿಗಳು ಹೋಗಿ ಗ್ರಾಮಗಳಲ್ಲಿ ತಾಲೂಕುಗಳಲ್ಲಿ ಒಂದೇನಪ್ಪಾ ಅಂದ್ರ ಒಂದು ವೀಕ್ಷಣೆ ಮಾಡಬೇಕು ಅಂತ ನಕಲಿ ವೈದ್ಯರ ವಿರುದ್ಧ ಏನಪ್ಪಾ ಅಂದ್ರೆ ಕ್ರಮ ಕೈಗೊಳ್ಳಬೇಕು. ಅದು ಯಾವುದೇ KMFC ಒಂದು ಅನುಮತಿ ಪಡೆಯದೆ ರಾಜಾರೋಷವಾಗಿ ಇವತ್ತು ರಾಜಕಾರಣಿಗಳ ಹೆಸರು ಹೇಳ್ಕೊಂಡಾಗಿರ್ಬೋದು, ಅಧಿಕಾರಿಗಳ ಹೆಸರು ಹೇಳ್ಕೊಂಡಾಗಿರ್ಬೋದು, ಇವತ್ತೇನಪ್ಪಾ ಅಂದ್ರೆ ದವಾಖಾನೆಗಳು ನಡೆಸ್ತಾ ಇದ್ದಾರೆ. ಕೂಡಲೇ ಅಂತ ಹಾಸ್ಪಿಟಲ್ಗಳಿಗೆ ಏನಪ್ಪಾ ಅಂದ್ರೆ ದಾಳಿ ಮಾಡಬೇಕು, ಅವ್ರಿಗೆ ಏನಪ್ಪಾ ಅಂದ್ರೆ ಅವ್ರ ಮೇಲೆ FIR ದಾಖಲೆ ಮಾಡಬೇಕು. ಮತ್ತೇನಂತಂದ್ರೆ ಇಲ್ಲಿ ಕಲಬುರಗಿ ಜಿಲ್ಲೆಯ DH ಅವರಿಗೆ ಏನಪ್ಪಾ ಅಂದ್ರೆ ಇವತ್ತು ರಾಜಕಾರಣಿ ಒತ್ತಡದಿಂದ ಯಾವುದೇ ಒಂದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ನಾನು ಸುಜನಿ ಆಸ್ಪತ್ರೆ ಒಂದು ಉದಾಹರಣೆ, ಸುಜನಿ ಆಸ್ಪತ್ರೆಯಲ್ಲಿ ಭ್ರೂಣ ಹತ್ಯೆ ಆದ್ರೂ ಕೂಡ ನಾನು ತಕ್ಷಣವಾಗಿ ಅರ್ಜಿ ಕೊಟ್ಟಿದ್ದೇನೆ. ಆದ್ರೂ ಕೊಟ್ಟರು ಕೂಡ ಒಂದು DH ಅಧಿಕಾರಿ ಒಂದು ಉಡಾಫೆ ಮಾತಾಡ್ತಾರೆ, ಇರ್ಲಿ ಬಿಡಪ್ಪ ಏನ್ ಮಾಡ್ತಾರೆ ಅಂತ ಎಲ್ಲ ಕಲಬುರಗಿಯಲ್ಲಿ ಸಾಮಾನ್ಯವಾಗಿ ಆಗ್ತದಂತಂದು ಏನಪ್ಪಾ ಅಂದ್ರೆ DH ಅವ್ರು ಉಡಾಫೆ ಮಾತಾಡ್ತಾರೆ. ಅವರಿಗೂ ಕೂಡ ವರ್ಗಾವಣೆ ಮಾಡಬೇಕು, ಅವರಿಗೆ ಆ ಜಾಗಕ್ಕೆ ಬೇರೆ ಒಳ್ಳೆ ಅಧಿಕಾರಿಗೆ ತರಬೇಕಂತ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೂ ಹಾಗೂ ಇಲ್ಲಿ ಇರ್ತಕ್ಕಂಥ ಸಂಬಂಧಪಟ್ಟ ಶಾಸಕರು, ಇಲ್ಲಿ ಜಿಲ್ಲಾಧಿಕಾರಿಗಳು, ನಾವು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇವರಿಗೆ ಮನವಿ ಮಾಡ್ತಾ ಇದ್ದೀವಿ.
ಈಗ ಈ ಘಟನೆ ಆಗಿ 2 ತಿಂಗಳಾಯ್ತು.
ಹಾ ಸರ್.
ಮತ್ತೆ 2 ತಿಂಗಳು ಯಾಕೆ ನೀವು ಸುಮ್ಮನಿದ್ರಿ? ಇವಾಗ ಯಾಕೆ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀರಿ?
ಸರ್, 2 ತಿಂಗಳಂತಂದ್ರೆ ಸರ್, ನಾನು 4 ದಿವಸಗೊಮ್ಮೆ ನಾನು DH ಕಚೇರಿಗೆ ಹೋಗಿದ್ದೀನಿ ಸರ್. ನೀವು ಫೋಟೋ ಫುಟೇಜ್ ಚೆಕ್ ಮಾಡ್ಬೋದು. DH ಮಾತಾಡಿ ನನ್ನ ಕಾಲ್ ಲಿಸ್ಟ್ ಇದೆ ಸರ್, ಅವ್ರ ಜೊತೆ ಮಾತಾಡಿ ರೆಕಾರ್ಡಿಂಗ್ಸ್ ಇದೆ. ನೀನೇನು DH ಕಚೇರಿಗೆ ಏನು ಬರೋದು ಅವಶ್ಯಕತೆ ಇಲ್ಲ, ನನಗೆ ಕರೆ ಮಾಡಪ್ಪ, ನಾನು ಆಕ್ಷನ್ ತೋತೀನಿ ಅಂತ ಹೇಳಿ ಇವತ್ತಿಗೆ 2 ತಿಂಗಳೈತ್ರಿ ಸರ್. ನನ್ನ ಎದುರೇ ನಾನು DH ಅವ್ರಿಗೆ ಭೇಟಿಯಾದಾಗ TH ಅವ್ರಿಗೆ ಕರೆ ಮಾಡಿದ್ರು. ಕರೆ ಮಾಡಿದಾಗ ಏನಪ್ಪಾ ಅದು ವಿಡಿಯೋ ಸಮೇತ ತಗೊಂಬಂದಾರ, ನಮ್ದು ಏನಪ್ಪಾ ಮಾನ ಮರ್ಯಾದೆ ಹೋಗ್ತದ ನಮ್ಮ ಇಲಾಖೆಯದು, ಕೂಡಲೇ ಏನೋ ಅಮಾನತು ಮಾಡಂತ ಕೇಸಿ DH ಅವರು ಏನಪ್ಪಾ TH Kamble ಅವರಿಗೆ ಒಂದು ಕರೆ ಮುಖಾಂತರ ನನ್ನ ಎದುರೇ ಕರೆ ಮಾಡಿ ಹೇಳಿದ್ರು. ಹೇಳಿದ್ರು ಕೂಡ ಇವತ್ತ TH ಅವರು DH ಅವರು ಯಾವುದೇ ಒಂದು ಕ್ಯಾರೆ ಅನ್ನೋದೇ ಒಂದು ಏನಪ್ಪಾ ಅಂದ್ರೆ ಕ್ರಮ ಕೈಗೊಳ್ತಾ ಇಲ್ಲ ಸರ್.